ಇನ್ನು ರಾಜ್ಯದಲ್ಲಿನ ಕೋವಿಡ್ ಕೇಸ್ಗಳ ಮಾನಿಟರಿಂಗ್ ಆಗ್ತಾ ಇದೆ. ಕೋವಿಡ್ ಕೇಸ್ಗಳು ಎಷ್ಟು ಇವೆ ಅಂತ ನೋಡ್ಲಾಗ್ತಿದೆ ಅಂತ ಆರೋಗ್ಯ ಸಚಿವ Dinesh Gundu Rao ಹೇಳಿದ್ರು. ಏನ್ ಹೇಳಿದ್ರು ಬನ್ನಿ ನೋಡೋಣ.
Everything be will be monitored and cases ಯಾವ ಥರ ಇದೆ ಮತ್ತು ಅದರ ಎಫೆಕ್ಟ್ ಏನು, ಯಾವ ಥರ ಜನರ ಮೇಲೆ ಅದು ಪ್ರಭಾವ ಬೀರ್ತಾ ಇದೆ ಎಲ್ಲವನ್ನು ಕೂಡ ನೋಡ್ತೀವಿ. ಇದುವರೆಗೂ ಯಾವುದೇ ಒಂದು ಆತಂಕ ಪಡುವಂಥ ಯಾವುದೇ ರೀತಿಯ ಆ ಥರ ಬೆಳವಣಿಗೆ ಏನಾಗಿಲ್ಲ. ಕೋವಿಡ್ ಮತ್ತು ಬೇರೆ ಬೇರೆ ವೈರಲ್ ಡಿಸೀಸಸ್ಸು ಮತ್ತು ಇನ್ಫ್ಲುಯೆನ್ಸಾ, ನಿಮೋನಿಯಾ ಅದೆಲ್ಲ ಸ್ವಲ್ಪ ಈ ಒಂದು ವೆದರ್ ಕಂಡೀಷನ್ಸ್ ಹೆಚ್ಚಿರ್ತದೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮುಂದೆ ಅದೇನು ಕ್ರಮ ತಗೊಳ್ಬೇಕು, ಖಂಡಿತ ಸೂಕ್ತವಾದ ಕ್ರಮಗಳು ತಗೊಳ್ತೀವಿ, ಅವಶ್ಯಕತೆ ಇದ್ದಂಥ ಕ್ರಮಗಳು ತಗೊಳ್ತೀವಿ. ನ್ಯಾಚುರಲ್ it's normal ಪ್ರೊಸೀಜರ್ಸಲ್ಲೇ ಎಲ್ಲ ಇದೆ, ಪ್ರೋಟೋಕಾಲ್ಸ್ ಆಲ್ರೆಡಿ ಇದೆ. ಸೊ ಇದೆಲ್ಲ ಮಾನಿಟರ್ ಮಾಡ್ತಾನೆ ಇರ್ತೀವಿ. ಆದ್ದರಿಂದ ಏನಾದರೂ ಹೆಚ್ಚು ಆಗ್ತಾ ಇದೆ ಅಥವಾ ಅದರಿಂದ ಏನಾದರೂ ಆತಂಕ ಪಡುವಂಥ ಇದನ್ನು ಅಂಶಗಳು ಬಂದಾಗ ಖಂಡಿತವಾಗಿ ನಾವು ಅದನ್ನು ಎಚ್ಚೆತ್ಕೊಂಡು ಏನೇನು ಕ್ರಮಗಳು ತಗೊಳ್ಬೇಕು ತಗೊಳ್ತೀವಿ. ಆದರೆ ಸದ್ಯದಲ್ಲಿ ಯಾವುದೇ ರೀತಿಯ ಭಯವನ್ನು ಸೃಷ್ಟಿ ಮಾಡುವಂಥ ಅವಶ್ಯಕತೆ ಏನಿಲ್ಲ. I don't think we should cause any.
Testing ಏನಾದರೂ ಜಾಸ್ತಿ ಮಾಡ್ತೀರಾ ಸರ್? ಯಾಕಂದ್ರೆ ಈಗ ಸದ್ಯ.
ಬೈಕ್ವ್ರದ್ದೆಲ್ಲ ಟೆಸ್ಟು ಮಾಡ್ತೀವಿ, ಏನಾದರೂ ವೈರಲ್ ಕಂಡೀಷನ್ಸ್ ಇದ್ದರೆ ನಾವು ಟೆಸ್ಟ್ ಮಾಡಿಸ್ತೀವಿ. Naturally everything be will be.